ಹೆಂಗ ಅವ್ನು ಕಳ್ಳು ಬಂದಿಲ್ಲಲ್ಲ ಎಮ್ನಾಡ್.
ಯಾವುದೇ ಸಮಾಜ ಅಭಿವೃದ್ಧಿ ಪಥದಲ್ಲಿ, ಶಿಕ್ಷಣದಲ್ಲಿ, ಆರೋಗ್ಯದಲ್ಲಿ ಮುಂದುವರಿಬೇಕಾದ್ರೆ ಆ ಒಂದು ಸಮುದಾಯಗಳಿಗೆ ಸರ್ಕಾರ ಸಂವಿಧಾನಬದ್ಧವಾಗಿ ಅವ್ರಿಗೆ
ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನ್ಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನ್ಗೆ, ದಲಿತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ದಲಿತ ವಿರೋಧಿ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ಗೆ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ.
ದಲಿತ ವಿರೋಧಿ ಸಿದ್ದರಾಮಯ್ಯನಿಗೆ, ದಲಿತ ವಿರೋಧಿ ಸಿದ್ದರಾಮಯ್ಯನಿಗೆ, ಬಡವರ ವಿರೋಧಿ ಸಿದ್ದರಾಮಯ್ಯನಿಗೆ.
ಬೇಕೇ ಬೇಕು, ದಲಿತರ ಹಣ.
ದಲಿತ ವಿರೋಧಿ ಸರ್ಕಾರಕ್ಕೆ, ದಲಿತ ವಿರೋಧಿ ಸರ್ಕಾರಕ್ಕೆ.
ಬೇರೆ ಗ್ಯಾರಂಟಿ ಯೋಜನೆಗಳಿಗೆ ಏನು ಬಳಸ್ತಾ ಇದ್ದಾರೆ, ಅದನ್ನು ದಲಿತರಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಹಣ ದಲಿತರಿಗೆ ಬಳಸಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಈಗೇನು 7ನೇ ತಾರೀಕು ಬಜೆಟ್ ಮಂಡನೆ ಆಗುತ್ತೆ, ಅದರಲ್ಲಿ 14,880 ಕೋಟಿ ಹಣವನ್ನು ದಲಿತರಿಗೆ ಸೇರಿರ್ತಕ್ಕಂಥ ಹಣ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ, ನಮ್ಮ ಗಲ್ಲಿಗಳಲ್ಲಿ, ನಮ್ಮ ಕಾಲೋನಿಗಳಲ್ಲಿ ರಸ್ತೆಗಳಿಗೆ, ಚರಂಡಿಗಳಿಗೆ, ಬೀದಿ ದೀಪಗಳಿಗೆ, ಮನೆಗಳು ಕಟ್ಕೊಡೋದಕ್ಕೆ, ಹಸು ಲೋನ್ ಕೊಡೋದಕ್ಕೆ, ಕಾರ್ ಲೋನ್ ಕೊಡೋದಕ್ಕೆ, ಭೂಮಿ ಜಮೀನು ಕೊಡೋದಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ನಮಗೆ ಮೀಸಲಿಡಬೇಕು ಅಂತ ಒತ್ತಾಯ ಮಾಡ್ತಾ ಸಿದ್ದರಾಮಯ್ಯ ಅವರಿಗೆ ಮುಖ್ಯಮಂತ್ರಿಗೆ ಸಲ್ಲಿಸಬೇಕು ಅಂತ ಹೇಳಿ.
ಸೈಡ್ ಸೈಡ್.
ನಮ್ಮ ಹಣ, ನಮ್ಮ ಹಣ, ನಮ್ಮ ಹಣ.
ದಲಿತ ವಿರೋಧಿ ಸಿದ್ದರಾಮಯ್ಯಗೆ.